ನಮಸ್ಕಾರ, ನಾನು ಸಾರಿಕಾ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ Kannada Trending ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ. ನಾನು ಇವತ್ತು ನಾನು ಬೇಗೂರು ಕ್ಷೇತ್ರದಲ್ಲಿರೋದು. ಇದು ಐತಿ ಇತಿಹಾಸದಲ್ಲಿ ಅತ್ಯಂತ ಮಹತ್ವ ಪಡೆದಿರ್ತಕ್ಕಂಥ ಜಾಗ. ನಾನು ಮೊದಲೇ ಮೊದಲು ಹೋದಂಥ ಬೆಟ್ಟದಾಸಪುರ, ಅಲ್ಲೊಂದು ವಿಶೇಷತೆಯನ್ನು ಹೇಳಿದ್ದಾಯಿತು. ನೆಕ್ಸ್ಟು ಬೇಗೂರು ಕೋಟೆಯ ಬಗ್ಗೆ ತಿಳ್ಕೊಂಡ್ವಿ. ಈಗ ಮೂರನೇ ಜಾಗದಲ್ಲಿದ್ದೀವಿ. ಇದು ಬಂದು ಪಂಚಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ನೀವು ನೋಡ್ಬೋದು, ಒಂಬತ್ತು ಮತ್ತು ಹತ್ತನೇ ಶತಮಾನದಲ್ಲಿ ಗಂಗಾ ಮತ್ತು ಚೋಳರ ಇತಿಹಾಸವನ್ನ ಇದು ಆ ಪ್ರತಿ ಪ್ರತಿ ಅಂದ್ರೆ ಪ್ರತ್ಯಕ್ಷವಾಗಿ ನೋಡುವಂತ ಜಾಗ. ಗಂಗಾ ಮತ್ತು ಚೋಳರು ಆಡಳಿತ ಮಾಡಿದಂಥ ಜಾಗ ಇದು. ತುಂಬಾ ತುಂಬಾ ಅತ್ಯಂತ ಅಂದ್ರೆ ನೀವು ಕೇಳಲೇಬೇಕಾದಂತ, ಅಂದ್ರೆ ನಾವ್ ಯಾರೂ ಗೊತ್ತಿಲ್ಲದೆ ಇರುವಂತ ಒಂದು ವಿಶೇಷವಾದಂತ ಒಂದು ಮಾಹಿತಿಯನ್ನ ಕೊಡ್ತೀನಿ, ತಪ್ಪದೆ ನೋಡಿ, ಮುಂದೆ ಹೇಳ್ತೀನಿ ಬನ್ನಿ. ಆ ಪಂಚಲಿಂಗೇಶ್ವರ ದೇವಸ್ಥಾನ ಒಳಗಡೆ ಇದೆ. ಇದು ಹೊರಗಡೆ ಒಳಗಡೆ ಹೋಗೋದಕ್ಕೆ ಮಾಡಿರುವಂತಹ ಒಂದು ದ್ವಾರ. ಇದು ಈ ಗೋಪುರವನ್ನ ಇತ್ತೀಚೆಗೆ ಅಂದ್ರೆ ಜೀರ್ಣೋದ್ಧಾರ ಮಾಡಿ ಈ ಆ ದೇವಸ್ಥಾನವನ್ನ ಸಂರಕ್ಷಣೆ ಮಾಡೋದಕ್ಕೆ ಕಟ್ಟಿದ್ದಾರೆ. ಒಳಗಡೆ ಹೋಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಈ ಪಂಚಲಿಂಗೇಶ್ವರ ಅಂದ್ರೆ ಹೆಸರೇ ಹೇಳಿದಂತೆ ಇಲ್ಲಿ ಆ ಐದು ಈಶ್ವರ ಸನ್ನಿಧಿಗಳಿರ್ತಕ್ಕಂಥ ಅಂದ್ರೆ ದೇವಾಲಯಗಳಿರ್ತಕ್ಕಂಥ ಜಾಗ. ಅದರಲ್ಲಿ ನೀವು ನೋಡ್ಬೋದು, ಇದು ಹಳೆಯ ಕಾಲದ ಅಂದ್ರೆ ಒಂದು ನಮ್ಮ ಕನ್ನಡಿಗ ಗಂಗರು ಕಟ್ಟಿದಂತಹ ನೀವು ಆರ್ಕಿಟೆಕ್ಚರ್ನ ನೋಡ್ಬೋದು. ಹಳೆ ಅಂದ್ರೆ ಶಾಸನಗಳು ಶಾಸನಗಳನ್ನು ತೋರಿಸ್ತೀನಿ ಆಮೇಲೆ. ಈ ಆರ್ಕಿಟೆಕ್ಚರ್ ಈ ಕಲ್ಲನ್ನ ಹಾಗೆ ಉಳಿಸ್ಕೊಂಡು ಹೋಗಿರೋದೇ ಒಂದು ವಿಶೇಷತೆ. ಅಂದ್ರೆ ಏನೇ ಒಂದು ಆ ಸುಣ್ಣ ಆಗ್ಲಿ ಅಥವಾ ಪೇಂಟ್ ಆಗ್ಲಿ ಬೆಳೆದೆ ಆ ಮುಂಚೆ ಹಳೆಯ ಕಲ್ಲು ಹೇಗಿತ್ತು ಹಾಗೆ ಇದನ್ನ ಉಳಿಸ್ಕೊಂಡಿದ್ದಾರೆ, ಅದು ಒಂದು ವಿಶೇಷತೆ. ಅಂದ್ರೆ ಅದು ಯಾವತ್ತು ನಮ್ಮ ಆ ಅಂದ್ರೆ ಅಸ್ತಿತ್ವ ಆಗ್ಲಿ ನಮ್ಮ ಪುರಾತನವಾಗಿ ಸಿಕ್ಕಂತ ನಮ್ಮ ಕಲೆಗಳನ್ನ ಹಾಗೆ ಉಳಿಸ್ಕೊಂಡು ಹೋಗ್ಬೇಕು, ಜೀರ್ಣೋದ್ಧಾರ ಮಾಡ್ಬೇಕು, ಆದ್ರೆ ಅದನ್ನ ಆ ಏನೋ ಅದರ ವೈಶಿಷ್ಟ್ಯತೆಗಳನ್ನ ಹಾಗೆ ಉಳಿಸ್ಕೊಂಡು ಹೋಗ್ಬೇಕು. ಆ ಐದು ಪಂಚಲಿಂಗೇಶ್ವರ ದೇವಸ್ಥಾನಗಳಲ್ಲಿ ಇಲ್ಲೂ ಒಂದು ಈಶ್ವರ ಸನ್ನಿಧಿ ಇದೆ. ನೀವು ಇಲ್ಲಿ ನೋಡ್ಬೋದು, ಇದು ಅಂದ್ರೆ ಹಳೆಯ ದೇವಸ್ಥಾನದ ಆ ಕಲ್ಲುಗಳಿಗೆ ಈಗ ಹೊಸದಾಗಿ ಒಂದು ಮತ್ತೆ ಅದನ್ನ ಜೀರ್ಣೋದ್ಧಾರದ ಹೆಸರಲ್ಲಿ ಮತ್ತೆ ಒಂದು ಕಲ್ ಕಲ್ಲಿನ ಗೋಡೆಯನ್ನ ಕಟ್ಟಿದ್ದಾರೆ. ಅಂದ್ರೆ ಅದನ್ನ ನಮ್ಮ ಹಳೆಯ ದೇವಸ್ಥಾನಗಳನ್ನ, ಹಳೆಯ ಕಲೆಗಳನ್ನ, ಶಿಲ್ಪಕಲೆಗಳನ್ನ ಹಾಗೆ ಉಳಿಸ್ಕೊಂಡ್ರೆ ಒಳ್ಳೇದು. ಐದು ಶಿವನ ಸನ್ನಿಧಿ ಸನ್ನಿಧಿಗಳಿದೆ. ಅದರಲ್ಲಿ ಒಂದು ಶ್ರೀ ಕಾಳಿ ಕರ್ಣೇಶ್ವರ ಒಂದು, ಮತ್ತೆ ನಗರೇಶ್ವರ, ನಾಗರೇಶ್ವರ, ಮತ್ತೆ ಇನ್ನೊಂದು ಶ್ರೀ ಚೋಳೇಶ್ವರ ಅಂತ ಒಂದು ಆ ಶಿವನ ದೇವಸ್ಥಾನ. ಅದ್ರ ಜೊತೆಗೆ ಶ್ರೀಕರ್ಣೇಶ್ವರ ಅಂತ ಐದು ಶಿವನ ದೇವಸ್ಥಾನಗಳು ಹೊಂದಿರತಕ್ಕಂಥ ಒಂದು ವಿಶೇಷವಾದ ಈ ಪಂಚಲಿಂಗೇಶ್ವರ ದೇವಸ್ಥಾನ ಬೇಗೂರು ಕ್ಷೇತ್ರದಲ್ಲಿರೋದು. ಹಳೆಯ ಕಾಲದ ಅಂದ್ರೆ ಗಂಗರು ಮತ್ತೆ ಚೋಳರ ಕಾಲದಲ್ಲಿ ನಿರ್ಮಾಣವಾದಂಥದ್ದು ಎಂಟು ಒಂಬತ್ತು ಹತ್ತು ಎಂಟು ಒಂಬತ್ತು ಹತ್ತು ಆ ಮೂರು ಶತಮಾನಗಳಲ್ಲಿ ಬಂದಂತಹ ದೇವಸ್ಥಾನ. ಈ ಹಳೆಯ ಕಲ್ಲಿನ ಗೋಡೆಗಳು ಕೂಡ ಹಾಗೆ ಇದಾವೆ, ಮಂಟಪಗಳು ಸುತ್ತಲೂ ಕೂಡ ಮತ್ತೆ ಬೇರೆ ಬೇರೆ ಇವಾಗಿನ ಗೋಪುರಗಳನ್ನ ಕಟ್ಟಿ ಅದನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಅಂದ್ರೆ ಈ ದೇವಸ್ಥಾನದ ಒಂದು ಆ ಕಾಪಾಡ್ಕೋಬೇಕು ಈ ಜೀರ್ಣೋದ್ಧಾರಕ್ಕೆ, ಅದು ಸುತ್ತಲೂ ಬೇರೆ ಬೇರೆ ಅದು ಈಗಿನ ಗೋಪುರಗಳನ್ನ ಕಟ್ಟಿರೋದು. ಬಟ್ ಈಗ ಒಳಗಡೆ ಬಂದ್ರೆ ಈ ಕ ಹಳೆಯ ಕಾಲದ ಕಲ್ಲಿನ ಗೋಡೆಯಲ್ಲಿ ಇರ್ತಕ್ಕಂಥ ಹಂಗೆ ಉಳಿಸ್ಕೊಂಡು ಬಂದಿದ್ದಾರೆ ಈ ದೇವಸ್ಥಾನಗಳು. ಇಲ್ಲೂ ನೋಡ್ಬೋದು ಚಿಕ್ಕದಾದಂತ ಒಂದು ಮಂಟಪ, ಕಲ್ಲಿನ ಮಂಟಪ, ಅದ್ರ ಮಧ್ಯೆ ಒಂದು ಹಳೆ ಆವಾಗಿನ ಕಾಲದ ನಂದಿ, ಕೆತ್ತನೆ ಇರ್ತಕ್ಕಂಥ ನಂದಿ.
ಸೊ ಎಷ್ಟು ಚೆನ್ನಾಗಿದೆ ನೋಡಿ ಈ ಮಂಟಪ. ಅಂದ್ರೆ ಚಿಕ್ಕದು, ಇಷ್ಟೇ ಇಷ್ಟೇ ಎತ್ತರದ ಮಂಟಪ. ಅಲ್ಲೊಂದು ಶಿವನ ದೇವಸ್ಥಾನ, ಅದು ಶ್ರೀಕರ್ಣೇಶ್ವರ ಸ್ವಾಮಿ ದೇವಸ್ಥಾನ ಅದು. ಅದ್ರ ಮುಂದೆ ನಂದಿ. ಆ ಪಂಚಲಿಂಗೇಶ್ವರ ದೇವಸ್ಥಾನಗಳಲ್ಲಿ ಇದು ಒಂದು ಅಂದ್ರೆ ಇದೇ ಮೂಲ ದೇವಸ್ಥಾನ. ಅಲ್ಲಿ ನಾನು ಕಲ್ಲಿನ ಮಂಟಪ ತೋರಿಸ್ದಂಗೆ ಇಲ್ಲೂ ಒಳಗಡೆ ಎಲ್ಲ ಎಷ್ಟು ಸುಮಾರು ಕಂಬಗಳಿದೆ, ಹಳೆಯ ಕಂಬಗಳು. ಅದ್ರಲ್ಲಿ ಎಷ್ಟು ಅಂತಂದ್ರೆ ಅದು ಒಂಥರ ಅಂದ್ರೆ ಆರು ಏಳು ಅಡಿಯಷ್ಟು ಹೈ ಎತ್ತರ ಇರೋಂಥ ಕಂಬಗಳಷ್ಟೇ. ಇಲ್ಲಿ ನೋಡ್ಬೋದು, ಇದು ಅದರದ್ದು ಒಂದು ಕಂಬ ಇಲ್ಲಿ ಕಾಣ್ತಾ ಇದೆ. ಒಂದು ಆರು ಅಡಿಯಷ್ಟು ಇದೆ ಅಷ್ಟೇ, ಆರು ಏಳು ಅಡಿಯಷ್ಟು ಕಂಬ ಅದು. ಅದೇ ತರ ಸುಮಾರು ಕಂಬಗಳ ಒಂದು ಆ ಕಂಬಗಳ ದೇವಸ್ಥಾನ ಇಲ್ಲಿ ಮೂಲ ದೇವ ದೇವಸ್ಥಾನದಲ್ಲಿ ಕಾಣ್ಬೋದು. ಅದೇ ತರ ಇಲ್ಲಿ ಎರಡು ಆ ಗರುಡ ಧ್ವಜಗಳಿದೆ, ಕಂಬ ಎರಡು ಕಲ್ಲಿಂದು, ಒಂದು ಚಿಕ್ಕದಿದೆ, ಒಂದು ದೊಡ್ಡದಿದೆ. ಈ ದೊಡ್ಡ ಕಂ ಕಲ್ಲಿನ ಕಂಬ ಇದು ಒಂಥರ ಅಂದ್ರೆ ವಾಲ್ಕೊಂಡಿದೆ, ಇನ್ನೇನು ಬಿದ್ದೋಗ ಅದು ಅದನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಇದೊಂದು ಮಂಟಪ ಕಟ್ಟಿದ್ದಾರೆ. ಈ ಪಂಚಲಿಂಗೇಶ್ವರ ದೇವಸ್ಥಾನದ ಒಂದು ಮುಖ್ಯ ಘಟ್ಟಕ್ಕೆ ಇವಾಗ ಬಂದಿದೀವಿ. ಅದೇ ನಾನು ಅವಾಗ ಹೇಳಿದಂತೆ ಇಲ್ಲಿ ಮುಖ್ಯವಾದದ್ದು ಅಂತಂದ್ರೆ ಇಲ್ಲಿ ನಮಗೆ ಸಿಕ್ಕಂತಹ ಅಂದ್ರೆ ಎಂಟು ಮತ್ತು ಒಂಬತ್ತನೇ ಶತಮಾನದಲ್ಲಿ ಆ ಇದ್ದಂತಹ ಒಂದು ಆಡಳಿತ ನಡೆಸಿದಂತ ಗಂಗರು ಮತ್ತು ಚೋಳರ ಆ ನಡುವೆ ಅಂದ್ರೆ ಆವಾಗಿನ ಆಡಳಿತದ ಆ ಸಂದರ್ಭಗಳಲ್ಲಿ ಕೆತ್ತಿದಂತಹ ಸಿಕ್ಕಂತಹ ಶಾಸನಗಳನ್ನ ಇಲ್ಲಿ ಕಾಣ್ಬೋದು. ಇಲ್ಲಿ ಎಷ್ಟೊಂದು ಕಲ್ಲುಗಳಿದೆ, ಅಂದ್ರೆ ಕೆತ್ತನೆ ಮಾಡಿರುವಂತ ಕಲ್ಲು ಕಲ್ಲುಗಳಿದೆ. ಅದ್ರ ಜೊತೆಗೆ ಕೆತ್ತನೆ ಜೊತೆಗೆ ಅಲ್ಲಿ ಕನ್ನಡ ಅಕ್ಷರಗಳನ್ನ ಕೂಡ ನೋಡ್ಬೋದು. ಇಲ್ಲಿ ಒಂದು ಅಂದ್ರೆ ಇಲ್ಲಿ ಅದ್ರ ಅದ್ರ ಬಗ್ಗೆ ಮಾಹಿತಿನೂ ಹಾಕಿದ್ದಾರೆ. ಒಂದು ಜಾನುವಾರು ದಾಳಿ ಹಾಗೂ ಒಂದು ಸಾವು ಅಂತ. ಅಂದ್ರೆ ಈ ಬ ಈ ವಿಚಾರವಾಗಿ ಕೆತ್ತಿರುವಂತ ಅದು ಕೆತ್ತನೆ ಅಕ್ಕ ಅದ್ರ ಬರ್ದಿದ್ದಾರೆ ಅದ್ರಲ್ಲಿ. ಅದ್ರ ಜೊತೆಗೆ ಇಲ್ಲಿ ಜಾನುವಾರುಗಳ ಶ ಚಿತ್ರಣ ಕೂಡ ಕೆತ್ತಿದ್ದಾರೆ. ಅದೇ ತರ ಇಲ್ಲಿ ಎಷ್ಟೊಂದು
ಈ ಬೇಗೂರು ಮಹಾ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿರುವ ಒಂದು ಇನ್ನೂ ಮತ್ತೊಂದು ಮಹತ್ವದ್ದು ಮತ್ತು ನಾವೆಲ್ಲ ಹೆಮ್ಮೆ ಪಡೋ ವಿಚಾರ ಏನಂದ್ರೆ ಅದು ನಮ್ಮ ಬೆಂಗಳೂರು ಎಂಬ ಹೆಸರು ಈ ಪಂಚಲಿಂಗೇಶ್ವರ ದೇವಸ್ಥಾನದ ಒಂದು ಶಾಸನದಲ್ಲಿ ಉಲ್ಲೇಖವಾಗಿರೋದು. ಆ ಎಷ್ಟು ಇದು ಒಂದು ನಮ್ಗೆಲ್ಲ ಮಹತ್ವ ಅಂತ ನೀವೆಲ್ಲ ನೋಡ್ಬೋದು. ಇವಾಗ ಸಾವಿರದ ನೂರು ವರ್ಷಗಳ ಇತಿಹಾಸವಿರುವ ಈ ಶಾಸನವನ್ನ ಈಗ್ಲೂ ನಾವು ಬೆಂಗಳೂರಿಗರು ಅಂದ್ರೆ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಇದನ್ನ ಕಾಣಬಹುದು. ಆ ಮತ್ತೆ ಇದರ ಮಾಹಿತಿಯನ್ನು ಕೂಡ ದೇವಸ್ಥಾನದ ಹೊರಭಾಗದಲ್ಲಿ ಹಾಕಿದ್ದಾರೆ. ನೀವು ಖಂಡಿತ ಆ ಕಡೆ ಹೋದಾಗ ಆ ಇದನ್ನ ನೋಡೋದನ್ನ ಮರಿಬೇಡಿ. ನಮ್ಮೆಲ್ಲ ಅಂದ್ರೆ ಈ ಬೆಂಗಳೂರು ಇವಾಗ ಏನು ವಲಸಿಗರು ಬಂದ್ಬಿಟ್ಟು ನಾವು ಅಭಿವೃದ್ಧಿ ಮಾಡಿದ್ದು ಅಂತ ಏನ್ ಹೇಳಿ ಏನು ಸುಳ್ಳು ಸುಳ್ಳೆಲ್ಲ ಹೇಳ್ಕೊತಾರಲ್ಲ, ಅದಕ್ಕೆಲ್ಲ ಉತ್ತರವಾಗಿರುವಂತದ್ದು ಈ ಶಾಸನ. ಸಾವಿರದ ನೂರು ವರ್ಷಗಳ ಹಿಂದೆನೆ ಬೆಂಗಳೂರು ಎಂಬ ಹೆಸರು ಈ ಶಾಸನದಲ್ಲಿ ಉಲ್ಲೇಖವಾಗಿರುವಂತದ್ದು. ಅದೆಷ್ಟು ಹೆಮ್ಮೆ ಅನ್ಸುತ್ತೆ ಅಂದ್ರೆ ಇದನ್ನೆಲ್ಲ ನೋಡುವಾಗ. ಅಂದ್ರೆ ನಮ್ಮ ಬೆಂಗಳೂರು ಕ್ರಿಸ್ತಶಕ ಎಂಟುನೂರ ತೊಂಬತ್ತರಲ್ಲಿ ಗಂಗರ ಕಾಲದಲ್ಲಿ ಸಾವಿರದ ನೂರು ವರ್ಷಗಳ ಅವರ ಶಾಸನದಲ್ಲಿ ಬೆಂಗಳೂರು ಎಂಬ ಹೆಸರನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ಆಮೇಲೆ ತದನಂತರ ಬಂದ ನಮ್ಮ ನಾಡಪ್ರಭು ಕೆಂಪೇಗೌಡರಾಗಿರ್ಬೋದು, ಇಮ್ಮಡಿ ಕೆಂಪೇಗೌಡರು ಮತ್ತೆ ಮುಮ್ಮಡಿ ಕೆಂಪೇಗೌಡರ ಕಾಲದಿಂದ ನಿರ್ಮಿತವಾದಂತ ಈ ಹಲವಾರು ಕೋಟೆಗಳು, ಕೆರೆಗಳು, ಮಾರುಕಟ್ಟೆಗಳು ಅದನ್ನ ಎತ್ತಿ ನಮ್ಗೆ ತೋರಿಸುತ್ತೆ. ಅಂದ್ರೆ ಬೆಂಗಳೂರು ನಾವೆಲ್ಲ ಅಷ್ಟೊಂದು ಹಂತ ಹಂತವಾಗಿ ಆ ಅಭಿವೃದ್ಧಿ ಮಾಡ್ಕೊಂಡ್ ಬಂದಿರುವಂತ ನಮ್ ಬೆಂಗಳೂರು ಇದು. ಬಟ್ ಇವಾಗಿನ ವಲಸಿಗರು ಹೇಳೋ ಪ್ರಕಾರ ಆ ಅಂದ್ರೆ ಅವ್ರಿಗೆ ಅವ್ರ ಪ್ರಕಾರ ನಾವು ಬೆಂಗಳೂರು ಅಭಿವೃದ್ಧಿ ಮಾಡಿದ್ದು ಅಂತ ಹೇಳ್ತಾರಲ್ಲ, ಅದಕ್ಕೆ ಇದು ನಮ್ಮ ನಾವು ಕೊಡುವಂತ ಉತ್ತರ ಇದು. ಇದನ್ನೆಲ್ಲ ನಾವು ಕನ್ನಡಿಗರು ಒಗ್ಗಟ್ಟಿನಿಂದ ಉತ್ತರಿಸ್ಬೇಕು. ಅಂದ್ರೆ ನಮ್ಮೆಲ್ಲ ಹಕ್ಕು ಅಸ್ತಿತ್ವಗಳಿಗಾಗಿಯೇ ನಾವು ಈಗ ಕನ್ನಡ ಕುಲ ಧರ್ಮ ಅಂತ ಆ ಒಂದು ಧರ್ಮಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಹಲವಾರು ಕಡೆ ಇದನ್ನ ಕನ್ನಡ ಕುಲ ಧರ್ಮದವನ್ನ ಪ್ರಚಾರವನ್ನ ಮಾಡ್ಕೊಂಡು ಬಂದಿದ್ದೀವಿ. ಹಲವಾರು ಊರುಗಳಲ್ಲಿ ಆ ಮಾಡ್ಕೊಂಡು ಬರ್ತಾ ಇದೀವಿ. ಈ ಕನ್ನಡ ಮಾತೃ ಇದಕ್ಕೆ ಕನ್ನಡ ಮಾತೃಭಾಷೆಯವರೆಲ್ಲರೂ ಮತ್ತೆ ಮೂಲ ಕರ್ನಾಟಕ ಜನಾಂಗದವರೆಲ್ಲರೂ ಕೂಡ ಈ ಕನ್ನಡ ಕುಲ ಧರ್ಮವನ್ನ ಆ, ಸೇರ್ಕೊಳ್ಬಹುದು. ನೀವು ಎಲ್ಲ ಈ ಕನ್ನಡ ಕುಲ ಜನಾಂಗದಲ್ಲಿರ್ತಕ್ಕಂಥ ಎಲ್ಲಾ ಕನ್ನಡಿಗರು ಈ ಕನ್ನಡ ಕುಲ ಧರ್ಮಕ್ಕೆ ಸೇರ್ಕೊಳ್ಳಿ, ಈ ಸೇರ್ಕೊಳ್ಬೇಕು ಕೂಡ. ಈ ಕೆ ಈ ಕೆಳಗಿನ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಮತ್ತೆ ಲಿಂಕ್ನು ಓಪನ್ ಮಾಡಿ ಕನ್ನಡ ಕುಲ ಧರ್ಮಕ್ಕೆ ಆ ನೋಂದಣಿ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಇದು ನಮ್ಮ ಅಸ್ತಿತ್ವವನ್ನ ಸಾ ಸಾರುವುದಕ್ಕೆ, ಉಳಿಸ್ಕೊಳ್ಳೋದಕ್ಕೆ, ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಮತ್ತೆ ನಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡ್ಕೊಳ್ಳೋಕೆ, ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ ತುಂಬಾ ಈ ಒಗ್ಗಟ್ಟು ಅಂದ್ರೆ ಈ ನಾವು ಒಗ್ಗಟ್ಟು ಮಂಟಪ ಅಂತ ಏನು ಕನ್ನಡ ಕುಲ ಧರ್ಮದಿಂದ ಮಾಡ್ಕೊಂಡಿದೀವಿ, ಇದರಿಂದ ಮಾತ್ರ ಸಾಧ್ಯ ಆಗೋದು. ಆ ಅಂದ್ರೆ ಎಲ್ಲ ಒಗ್ಗಟ್ಟಾಗಿದ್ರೇನೆ ಅದನ್ನ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಎಲ್ಲಾ ಕನ್ನಡ ಜನಾಂಗದವರು ಒಂದಾಗ್ಬೇಕು. ಈ ನಮ್ಮ ಅಸ್ತಿತ್ವಗಳನ್ನ ಸಾರಲು ಮತ್ತೆ ಸಂರಕ್ಷಣೆ ಮಾಡ್ಕೊಳ್ಳಲು, ನಮ್ಮ ಹಕ್ಕುಗಳನ್ನ ಪಡೆದುಕೊಳ್ಳಲು ಇದು ಪ್ರಮುಖವಾದಂತ ಅಸ್ತ್ರ. ಈ ಕನ್ನಡ ಈ ಕ್ಯೂ ಆರ್ ಕೋಡ್ ಮತ್ತೆ ಈ ಲಿಂಕ್ ನ ಓಪನ್ ಮಾಡ್ಬಿಟ್ಟು ಕನ್ನಡ ಕುಲ ಧರ್ಮಕ್ಕೆ ನೋಂದಣಿ ಆಗಿ.
ಇರುವಂತ ವಿಶೇಷತೆಗಳನ್ನ ಹೇಳೋಕೆ ಪ್ರಯತ್ನ ಪಟ್ಟಿದ್ದೀನಿ. Kannada Trending ಯೂಟ್ಯೂಬ್ ಚಾನಲ್ ಇಂದ ಬೇಗೂರಿನ ಅಂದ್ರೆ ಐತಿಹಾಸಿಕ ಸ್ಥಳಗಳನ್ನೆಲ್ಲ ವೀಕ್ಷಣೆ ಮಾಡಿ ಮೂರು ಜಾಗಗಳನ್ನ ನೀವು ತಿಳ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಆ Kannada Trending ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ನೀವು ನೋಡುತ್ತಿರುವುದು Kannada Trending ಯೂಟ್ಯೂಬ್ ಚಾನೆಲ್.